ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಅಂಬರೀಶ್ ವರ್ಮ್ ದೇಸಾಯಿ ಪ್ರೌಢಶಾಲೆ ಕೌಜಲಗಿ ಶ್ರೀ ರಂಜಿತ್ ಭೋವಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿರುವ ವಿಶ್ವ ಏಡ್ಸ್ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಎಚ್ಐವಿ ಸೋಂಕಿನ ಸಂಬಂಧಪಟ್ಟ ತಾಲೂಕು ಅಧಿಕಾರಿ ಆದಂತಹ ಶ್ರೀ ಶ್ರೀಕಾಂತ್ ಕಡಕಬಾವಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾಧ್ಯಮಕ್ಕೆ ಮಾತನಾಡಿದರು. ಶ್ರೀ ಅಂಬರೀಶ್ ವರ್ಮ್ ದೇಸಾಯಿ ಪ್ರೌಢಶಾಲೆ ಅಧ್ಯಕ್ಷರಾದ ರವಿ ಪರುಶೆಟ್ಟಿಯವರು ತಮ್ಮ ಅನಿಸಿಕೆ ಹೇಳಿದರು. ಶ್ರೀ ರಂಜಿತ್ ಭೋವಿ ತಂದೆಯವರಾದ ರವಿ ಭೋವಿ ಮತ್ತು ಸಹೋದರರಾದ ಡಾಕ್ಟರ್ ರಾಹುಲ್ ಭೋವಿ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಭಾಗಿಯಾದ ಎಲ್ಲ ಅತಿಥಿಗಳಿಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸಿದರು. ಈ ಮೂಲಕ ಪ್ರೌಢಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮವನ್ನು ಜಾಥಾ ಮೆರವಣಿಗೆ ಮೂಲಕ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ಮಂಜುನಾಥ್ ಭೋವಿ, ಅಶೋಕ್ ಶಿವಾಪುರ್, ಸಂಜೀವ್ ಮಿರ್ಚಿ, ಚಿನ್ನಪ್ಪ ಭೋವಿ, ಭುಜಂಗ ಭೋವಿ, ಸುದೀಪ್ ಭೋವಿ, ವಿಶಾಲ ಭೋವಿ, ಪ್ರಕಾಶ್ ಭೋವಿ, ಭೀಮಸಿ ಭೋವಿ ಫೌಂಡೇಶನ್ ವತಿಯಿಂದ ಕೃತಜ್ಞತೆ ಸಲ್ಲಿಸಿದ್ರು. ವರದಿ ವಿಠಲ್ ಮಾರುತಿ ಭೋವಿ.
ಬೋವಿಯವರು ಮೆಡಿಕಲ್ ವಿದ್ಯಾರ್ಥಿಯಾಗಿದ್ದು ಅಕಾಲಿಕ ಮರಣವನ್ನ ಹೊಂದಿದ್ದು ನಮ್ಮ ಕೌಜಲಗಿ ಗ್ರಾಮಕ್ಕೆ ಬಹಳಷ್ಟು ತುಂಬಲಾರದ ನಷ್ಟ ಕೂಡ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ಕೋತಾ, ದಿವಂಗತರ ಹೆಸರಿನಲ್ಲಿ ಆ ಕುಟುಂಬಸ್ಥರು ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿತ್ತು ಬಹಳಷ್ಟು ಖುಷಿಯ ವಿಚಾರ. ಇತ್ತೀಚೆಗೆ ಮೊನ್ನೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡಿದ್ರು, ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ರು. ಕೌಜಲಗಿ ಎಲ್ಲಾ ಗಣ್ಯಮಾನ್ಯರು ಕೂಡ ಅದರಲ್ಲಿ ಭಾಗವಹಿಸಿದ್ರು. ಇವತ್ತು ನಮ್ಮ ಶಾಲೆಯಲ್ಲಿ ಏಡ್ಸ್ ಜಾಗೃತಿ ಕಾರ್ಯಕ್ರಮವನ್ನ ಹಮ್ಮಿಕೋಬೇಕಂತೇಳಿ ನನಗೆ ದೂರವಾಣಿ ಕರೆಯ ಮೂಲಕ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಅದಕ್ಕೆ ನಾನು ಯಾವುದೇ ಒಂದೆರಡು ಮಾತಾಡದೆ ನಮ್ಮ ಚೇರ್ಮನ್ರು ಕೂಡ ನನಗೆ ಫೋನಿನ ಮೂಲಕ ತಿಳಿಸಿದ್ರು. ಅದಕ್ಕಾಗಿ ನಾನು ಅವರಿಗೆ ಸಮ್ಮತಿಯನ್ನು ಸೂಚಿಸಿ, ಸರ್ ಒಳ್ಳೆಯ ಕಾರ್ಯಕ್ರಮ ಇದು, ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದು ನಮ್ಮ ಭಾಗ್ಯ ಅಂತ ತಿಳ್ಕೊಂಡು ಅವರಿಗೆ ಅನುಮತಿಯನ್ನ ಕೊಟ್ಟಿದ್ವಿ. ಆ ಪ್ರಕಾರವಾಗಿ ಇವತ್ತು ಒಳ್ಳೆಯ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಜರುಗ್ತಾ ಇದೆ. ಇದಕ್ಕಾಗಿ ಆ ಭೋವಿ ಕುಟುಂಬಕ್ಕೆ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಬಹಳ ಒಂದು ಮಾರಕವಾಗಿರ್ತಕ್ಕಂಥ ಕಾಯಿಲೆ, ಇತ್ತೀಚೆಗೆ ಅದು ಕಡಿಮೆ ಆಗ್ತಾ ಇದೆ. ಒಂದು ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಬಹಳಷ್ಟು ಇದು ಪ್ರಚಲಿತದಲ್ಲಿತ್ತು, ಆದ್ರೆ ಈಗ ಕಡಿಮೆ ಆಗ್ತಾ ಇದೆ. ಆದರೂ ಕೂಡ ಈ ಡಿಸೆಂಬರ್ ಒಂದರಂದು ನಾವು ವಿಶ್ವ ಏಡ್ಸ್ ದಿನಾಚರಣೆ ಕಾರ್ಯಕ್ರಮವನ್ನು ವಿಶ್ವದಾದ್ಯಂತ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪಾ ಅಂದ್ರೆ, ಏಡ್ಸ್ ಬಂದಿರತಕ್ಕಂಥ ರೋಗಿಗಳನ್ನ ನಮ್ಮ ಜೊತೆಯಲ್ಲೇನೆ ಅವರನ್ನ ಜೀವನದಲ್ಲಿ ನಾವು ಜೊತೆ ಜೊತೆಯಲ್ಲೇ ಸಾಗಬೇಕು ಅನ್ನೋ ಒಂದು ಉದ್ದೇಶ. ಹಾಗೂ ಈಗಿನ ಯುವ ಜನತೆಯಲ್ಲಿ ಎಚ್ ಐ ವಿ ವೈರಸ್ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು, ಅವರ ಎಚ್ ಐ ವಿ ಸೋಂಕಿತರ ಜೊತೆಗೆ ನಾವು ಪಾಲುದಾರರಾಗಿ ಕೆಲಸ ಮಾಡ್ತಕ್ಕಂಥದ್ದು, ಅವರಲ್ಲಿ ಮನೋಸ್ಥೈರ್ಯವನ್ನು ತುಂಬತಕ್ಕಂಥದ್ದು ಈ ಒಂದು ಏಡ್ಸ್ ದಿನಾಚರಣೆಯ ಉದ್ದೇಶವಾಗಿರುತ್ತೆ. ಅದಕ್ಕಾಗಿ ಈ ಒಂದು ಏಡ್ಸ್ ದಿನಾಚರಣೆ ಕಾರ್ಯಕ್ರಮವನ್ನ ವೇದಿಕೆ ಮೇಲಿರ್ತಕ್ಕಂಥ ಡಾಕ್ಟರ್ ಸಾಹೇಬರು ವಿವರವಾಗಿ ಹೇಳ್ಬೇಕಂತ ಹೇಳಿ ಅವರೆಲ್ಲ ನಾನು ವಿನಂತಿಸ್ಕೋತೀನಿ.
ನಮಸ್ಕಾರ. ರಂಜಿತ್ ಭೋವಿ ಫೌಂಡೇಶನ್ ವತಿಯಿಂದ ಇವತ್ತಿನ ದಿನ ರಂಜಿತ್ ಭೋವಿ ಅವರ ಫೌಂಡೇಶನ್ ವತಿಯಿಂದ ಎಚ್ ಐ ವಿ ತಡೆಗಟ್ಟಲು ಜಾಗೃತ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಯಾವ ಇಡೀ ಊರಿಗೆ, ವಿದ್ಯಾರ್ಥಿಗಳಿಗೆ ಯಾವ ಸಂದೇಶನ ಕೊಡಲಿಕ್ಕೆ ಮಾಡ್ತಿದ್ದಾರೆ ಅನ್ನೋದನ್ನು ಕೇಳೋಣ. ತಾಲೂಕು ಅಧಿಕಾರಿ ಅನ್ನೋ ಆದಂಥ ಶ್ರೀಕಾಂತ್ ಕಡಕ್ಬಾಯಿ ಅವ್ರ ಸರ್ ಅವ್ರನ್ನ ಕೇಳೋಣ.
ಆ, ನನ್ನ ಹೆಸರು ಶ್ರೀಕಾಂತ್ ಕಡಕ್ಬಾವಿ ಅಂತ. ಎಚ್ ಐ ವಿ ಫೀಲ್ಡಲ್ಲಿ ಆಪ್ತ ಸಮಾಲೋಚಕ, ಸಾರ್ವಜನಿಕ ಆಸ್ಪತ್ರೆ ಗೋಕಾಕದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ಈ ಒಂದು ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ರಂಜಿತ್ ಫೌಂಡೇಶನ್ ಹಾಗೂ ಎ ಡಿ ಹೈಸ್ಕೂಲ್ ಮತ್ತು ಆರೋಗ್ಯ ಇಲಾಖೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಒಂದು ಎಚ್ ಐ ವಿ ಬಗ್ಗೆ ಅಂದರೆ ಅರಿವು ಕಾರ್ಯಕ್ರಮವನ್ನು ಮೂಡಿಸುವಂಥ ಒಂದು ಎಚ್ ಐ ವಿ ಏಡ್ಸ್ ದಿನಾಚರಣೆ ಅಂಗವಾಗಿ ಮಾಡ್ತಾರೆ ಪ್ರತಿ ವರ್ಷ. ಅದರ ಅನುಗುಣವಾಗಿ ಈ ಹದಿಹರೆಯದವರಿಗೆ ಆ, ಕೆಲವು ಬದಲಾವಣೆ, ಆರೋಗ್ಯವಾಗಿ ಮಾನಸಿಕವಾಗಿ ಬದಲಾವಣೆಗಳಾಗ್ತಿರುವುದರಿಂದ ಇದು ಎಚ್ ಐ ವಿ ಹರಡುವುದು ಹ್ಯೂಮನ್ ಬಿಹೇವಿಯರ್ ಅಂದರೆ ಮಾನವನ ನಡವಳಿಕೆ ಮೇಲೆ ಆಧಾರವಾಗಿರುತ್ತದೆ. ಆ, ಕೇಂದ್ರ ಸರ್ಕಾರವು ಎರಡು ಸಾವಿರದ ಮೂವತ್ತರೊಳಗೆ ಎಚ್ ಐ ವಿ ಮುಕ್ತ ಭಾರತ ರಾಷ್ಟ್ರ ಮಾಡಬೇಕಂತ ಒಂದು ಗುರಿ ಇಟ್ಟುಕೊಂಡಿದೆ. ಆ ಗುರಿ ಅನುಗುಣವಾಗಿ ಪ್ರತಿಯೊಬ್ಬರಿಗೂ ಎಚ್ ಐ ವಿ ಬಗ್ಗೆ ಅರಿವು ಇರಬೇಕೆಂದು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ, ಕಾಲೇಜ್ ವಿದ್ಯಾರ್ಥಿಗಳಿಗೆ, ಪದವಿ ವಿದ್ಯಾರ್ಥಿಗಳಿಗೆ ಮತ್ತು ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹಿತ ಎಚ್ ಐ ವಿ ಬಗ್ಗೆ ಅರಿವು ಇದ್ದರೆ ಎಚ್ ಐ ವಿ ಬಾರದಂತೆ ನಾವು ಹೇಗೆ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಬೇಕೆಂದು ತಿಳಿದುಕೊಳ್ಳಲು ಸಹಾಯವಾಗುತ್ತದೆ ಮತ್ತು ಅದರಿಂದ ಎಚ್ ಐ ವಿ ಮುಕ್ತ ಸಮಾಜ ನಿರ್ಮಾಣ ಮಾಡಲು ಅನುಕೂಲವಾಗುತ್ತದೆ ಎಂದು ಆ, ಕೇಂದ್ರ ಸರ್ಕಾರವು ಮತ್ತು ವಿಶ್ವ ಆರೋಗ್ಯ ಸಂಸ್ಥೆಯು ಆ, ವಿಶ್ವ ಏಡ್ಸ್ ದಿನಾಚರಣೆಯನ್ನು ಡಿಸೆಂಬರ್ ಒಂದರಂದು ಆ, ಆಚರಣೆಯನ್ನು ಮಾಡ್ತಾರೆ. ಅದರ ಅಂಗವಾಗಿ ಆ, ಈ ಒಂದು ಹದಿನೈದು ದಿನಗಳವರೆಗೆ ಎಚ್ ಐ ವಿ ಏಡ್ಸ್ ದಿನಾಚರಣೆಯನ್ನು ಆಯಾ ಆ, ಸಂಸ್ಥೆಗಳಲ್ಲಿ, ಆ, ಶಿಕ್ಷಣ ಸಂಸ್ಥೆಗಳಲ್ಲಿ ಮತ್ತು ಸಹಕಾರಿ ಸಂಸ್ಥೆಗಳಲ್ಲಿ ಎಚ್ ಐ ವಿ ಬಗ್ಗೆ ಅರಿವು ಮೂಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಿರ್ತಾರೆ. ಅದರ ಪ್ರಕಾರ ನಾವು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಕೌಜಲಗಿ ಪ್ರಮುಖರಾದ ರವಿ ಪುರಶೆಟ್ಟಿ ಅವರು ರಂಜಿತ್ ಭೋವಿ ಫೌಂಡೇಶನ್ ಪ್ರಯುಕ್ತವಾಗಿ ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ.
ವಿಶ್ವ ದಿನಾಚರಣೆಯ ಏಡ್ಸ್ ವಿಶ್ವ ದಿನಾಚರಣೆ ಅಂಗವಾಗಿ ಹಮ್ಮಿಕೊಂಡಂತ ಕೊಂಡಂಥ ರಂಜಿತ್ ಭೋವಿ ಫೌಂಡೇಶನ್ ಇವರ ಆಶ್ರಯದಲ್ಲಿ ಮೊನ್ನೆ ನಡೆದಂಥ ಸಹಕಾರಿ ದವಾಖಾನೆಯಲ್ಲಿ ಕಣ್ಣು, ಮೂಗು, ಕಿವಿ ಇತ್ಯಾದಿ ಯಾವುದೇ ತರಹ ಕಾಯಿಲೆ ಇದ್ದರೂ ಅದನ್ನು ಫ್ರೀ ಚೆಕಪ್ ಫ್ರೀ ಮಾಡಿಸಿ ಒಂದು ಅರವತ್ತರಿಂದ ಎಪ್ಪತ್ತು ಡಾಕ್ಟರ್ಗಳನ್ನು ತಂದು ಅದನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗೆಯೇ ಇವತ್ತು ವಿಶ್ವ ಏಡ್ಸ್ ದಿನಾಚರಣೆ ಅಂಗವಾಗಿ ರಂಜಿತ್ ಭೋವಿ ಫೌಂಡೇಶನ್ದವರು ಈ ಒಂದು ಜನರಿಗೆ, ಪ್ರೌಢಾವಸ್ಥೆಯಲ್ಲಿರುವಂಥ ಮಕ್ಕಳಿಗೆ ಇದೊಂದು ತುಂಬ ಅನುಕೂಲವಾದ ಸಂಗತಿ. ಇದನ್ನು ಒಳ್ಳೆಯ ಅಚ್ಚುಕಟ್ಟಾಗಿ ನಡೆಸಿಕೊಡ್ತಾ ಇದ್ದಾರೆ. ಇದನ್ನು ನಮ್ಮ ಅಂಬರೀಷ್ ವರ್ಮ ದೇಸಾಯಿ ಪ್ರೌಢಶಾಲೆಯ ವತಿಯಿಂದ ಅವರಿಗೆ ನಾವು ಯಾವುದೇ ಥರ ಅಂತ ಇದಿದ್ದರೂ ನಾವು ಅನುಕೂಲ ಮಾಡಿಕೊಡ್ತೀವಿ. ಹಾಗೆಯೇ ಏಡ್ಸ್ ಬಗ್ಗೆ ಎಲ್ಲರೂ ಅರಿವು ಮೂಡಿಸ್ಬೋದು ಒಳ್ಳೆಯದು. ಇದನ್ನು ಒಳ್ಳೆಯ ದಿನಾಚರಣೆಗೆ ಆಚರಿಸೋಣ.
ಯಾರು ಮಾತಾಡ್ತಾರೆ?
ಬರ್ರಿ. ಓಕೆ.
ಸ್ವತಃ ರಂಜಿತ್ ಭೋವಿ ಭೋವಿ ಅವರ ಸ್ವತಃ ಅವರ ಬ್ರದರ್ ಆದಂಥ ರಾಹುಲ್ ಭೋವಿ ಅವರು ಅವರ ಬ್ರದರ್ ಬಗ್ಗೆ ಏನು ಹೇಳ್ತಾರ ಅನ್ನೋದಕ್ಕೆ ಕೇಳೋಣ.
ಅಲ್ಲಿ ಯಾಕೆ ಇಲ್ಲೇ ಕುಂದಿಸ್ತೇನ್ರಲ್ಲ. ಈಗ ಜಾತ ಹೋಗಿ ಬಂದು ಬಿಡ್ಲಿ ಆಮೇಲೆ ಇದು ಮುಗಿಸಿ ಹೋಗಿಬಿಡ್ಲಿ, ಒಳ್ಳೆ ಯಾಕೆ ನಿಲ್ಲೋದು.
ಮೊನ್ನೆ ಕಾರ್ಯಕ್ರಮ ಮಾಡಿದ್ವಿ, ಅದು ಎಲ್ಲ ಯಶಸ್ವಿಗೊಳಿತು. ಅದು ಈ ಕೌಜಲಗಿ ಗ್ರಾಮ ಹಾಗೂ ಸರ್ಕಾರಿ ಅಧಿಕ ಅಧಿಕಾರಿಗಳನ್ನು ಅವರ ಏನು ಪ್ರೋತ್ಸಾಹದಿಂದ ಎಲ್ಲ ಆಯಿತು, ಸಪೋರ್ಟಿಂದ ಆಯಿತು ಎಲ್ಲ. ಹಾಗೆ ಅದೇ ರೀತಿ ಈ ಈಗ ಎಚ್ ಐ ವಿ ಪ ಕಾರ್ಯಕ್ರಮ ಇಟ್ಕೊಂಡಿವಿ, ಏಡ್ಸ್ ಎಚ್ ಐ ವಿ ಕಾರ್ಯಕ್ರಮ ಇಟ್ಕೊಂಡಿವಿ. ಇದಕ್ಕೆ ಎಲ್ಲ ಸ ವಿದ್ಯಾರ್ಥಿಗಳು ಸಪೋರ್ಟ್ ಮಾಡಿದ್ದಕ್ಕೆ ರಂಜಿತ್ ಭೋವಿ ಫೌಂಡೇಶನಿಂದ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ ಸರ್ಕಾ ತಾಲೂಕು ಸರ್ಕಾರ ಎಚ್ ಐ ವಿ ವಿಭಾಗ ವಿಭಾಗದ ಶ್ರೀಕಾಂತ್ ಸರ್ ಅವರಿಗೂ ಫೌಂಡೇಶನ್ ವತಿಯಿಂದ ಧನ್ಯವಾದಗಳನ್ನು ಹೇಳುತ್ತೇನೆ. ಹಾಗೂ ಎ ಡಿ ಎಚ್ ಎಸ್ ಹೈಸ್ಕೂಲ್ನ ಚೇರ್ಮನ್ರಾದ ರವಿ ಶೆಟ್ಟಿ ಅವರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಹಾಂ.
ರಂಜಿತ್ ಭೋವಿ ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಹೃದಯಾಘಾತದಿಂದ ನಿಧನರಾದರು.
ಮೊನ್ನೆ ಕುಂದ್ಕೊಂಡ್ರಿ ಹ್ಞೂ. ಅವ್ರು ಜಾತ ಮಾಡಿ ಬಂದು ಬಿಡುವಾರ, ಬಂದು ಊಟ ಮಾಡಿ ಹೋಗಿಬಿಡುವಾರ.
ಅವ್ರು ಎಲ್ಲಿಯೂ ಇಲ್ಲ, ಎಲ್ಲರ ಮಧ್ಯೆ ಇದ್ದಾರೆ ಎಂದು ಒಂದು ಒಳ್ಳೆಯ ಸಂದೇಶವನ್ನು ಕೋರುತ್ತಾ, ಅವರು ಸದಾಕಾಲ ನಮ್ಮ ಜೊತೆ ಇರಲಿ ಅಂತೇಳಿ ಒಂದು ಒಳ್ಳೆಯ ಉದ್ದೇಶದಿಂದ ರಂಜಿತ್ ಭೋವಿ ಅವರು ಫಂಡೇ ಫೌಂಡೇಶನ್ ಅನ್ನು ಕಟ್ಟಿದಾರ.
ಹೌದು, ಅದನ್ನ ಅಂದ್ರು ಅವ್ರು ಸರ್, ಜಾತ ಮಾಡಿ ಬಂದು ಊಟ ಆದ್ರೆ ಅವ್ರು ಉಪ್ಪಿಟ್ಟು ತಿಂದು ಜಾತಕ್ಕೆ ಹೋಗ್ಲಿ ಅಂದ್ರೆ ಹದಿನೈದು ಇಪ್ಪತ್ತು ನಿಮಿಷ ಮುಗಿಸ್ಕೊಂಡು ಬಂದರೆ ಅವ್ರು ಉಪ್ಪಿಟ್ಟು ತಿಂದು.
ಅದು ಎಲ್ರಿಗೂ ದೊರಕಲಿ, ಪ್ರತಿಯೊಬ್ಬ ಜನತೆಗೆ ಉಪಯೋಗ ಆಗಲಿ ಅಂತೇಳಿ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೂಲಕ ಎಲ್ರಿಗೂ ತಿಳಿಸುವ ಮುಖಾಂತರ twenty four into seven reporter ಆದಂಥ ವಿಠಲ್ ಭೋವಿ ಅವರು ಹಾಗೂ ಸಂಜು ಮಿರ್ಜಿ ಅವರು ಈ ರಿಪೋರ್ಟರ್ ಚಾಲನೆ ಮಾ ಚಾಲನೆ ನೀಡ್ತಿದ್ದಾರೆ.